ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ವಂದಿಸಿ ನಿಂದಿಸುವ ಸಂದೇಹಿಯ ಮನೆಯ ಕೂಳು ಹಂದಿಯ ಬಾಯ ತುತ್ತ ನಾಯಿ ಕಿತ್ತುಕೊಂಡು ತಿಂದಂತಾಯಿತು ಕಾಣ. ಅದೇನು ಒಡಲ ಉಪಾಧಿಗೆ ತನ್ನ ನಿಂದಿಸುವುದನರಿಯದೆ ಭಕ್ತನೆಂದು ಒಳಗಿಟ್ಟುಕೊಂಡು ನಡೆವವರನೊಲ್ಲೆ ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಮುಂದೆ ಇದ್ದಾಗ ವಂದಿಸಿ ಮರೆಯಾದಾಗ ನಿಂದಿಸುವ ಸಂದೇಹಿ ಭಕ್ತರ ಮನೆಯಲ್ಲಿ ಊಟ ಮಾಡಿದರೆ ಅದು ಹಂದಿಯ ಬಾಯಲ್ಲಿರುವ ತುತ್ತನ್ನು ನಾಯಿ ತಿಂದಂತಾಗುವುದು. ಅವರು ನಿಂದಿಸಿದರೂ ತಲೆ ಕೆಡಿಸಿಕೊಳ್ಳದೆ ಅವರ ಮನೆಯಲ್ಲಿ ಉದರ ಪೋಷಣೆಗಾಗಿ ಊಟ ಮಾಡುವ, ನಿಂದನೆ ಮಾಡುವ ಸಂದೇಹಿ ಭಕ್ತರನ್ನು ಓಲೈಸುವ ಗುರುಗಳನ್ನು ಮೆಚ್ಚಲಾಗದು ಎಂಬ ಸಿದ್ಧಲಿಂಗಯತಿಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಯೋಜನೆಗಳು ವಾಸ್ತವಕ್ಕೆ ತೆರೆದುಕೊಳ್ಳುವಂತಿರಬೇಕು. ಅತಿಯಾದ ನಿರೀಕ್ಷೆ ನಿರಾಸೆಯನ್ನು ಹೆಚ್ಚಿಸುತ್ತದೆ. ಸಕಾರಾತ್ಮಕ ಬದಲಾವಣೆ ಇಲ್ಲದೆ ಪ್ರಗತಿ ಎಂಬುದು ದುಸ್ತರ. ಸಕಾರಾತ್ಮಕ ಚಿತ್ತಸ್ಥಿತಿಯನ್ನು ರೂಢಿಸಿಕೊಳ್ಳದವರು ಏನನ್ನೂ ಸೃಷ್ಟಿಸಲಾರರು, ಯಾವುದನ್ನು ಎಂದಿಗೂ ಬದಲಿಸಲಾರರು. ಶರಣು ಶರಣಾರ್ಥಿಗಳು.